नमस्कार, मैं हूं शिवानी और आप देख रहे हैं bijapur express. चलते हैं खबरों की ओर।
ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ವೇದಿಕೆ ಮೇಲಿರುವಂಥ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳೇ, ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವಂತೆ ಬರುವ ಜನವರಿ ಇಪ್ಪತ್ತು ಇಪ್ಪತ್ತೊಂದರಂದು ವಿಜಯಪುರ ತಾಲೂಕಿನ ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಹಿಟ್ನಳ್ಳಿ ಗ್ರಾಮದಲ್ಲಿ ಉತ್ನಾಳ್ ಹಾಗೂ ಕೃಷಿ ವಿಶ್ವವಿದ್ಯಾಲಯ ಸಂಯುಕ್ತ ಆಶ್ರಯದಲ್ಲಿ ಸಮ್ಮೇಳನ ಜರುಗ್ತಾ ಇದೆ. ಈ ಸಮ್ಮೇಳನ ಕುರಿತು ಪತ್ರಿಕಾಗೋಷ್ಠಿಯ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ, ಈ ಸಮ್ಮೇಳನದ ವೈಶಿಷ್ಟ್ಯ, ಈ ಸಮ್ಮೇಳನದಲ್ಲಿ ನಡೆಯುವಂತಹ ಗೋಷ್ಠಿಗಳು, ಈ ಸಮ್ಮೇಳನ ಮೆರವಣಿಗೆ ಇಟ್ಕೊಂಡು ಮನೋರಂಜನೆ ಕಾರ್ಯಕ್ರಮ ಮತ್ತು ಎರಡು ದಿನದ ಈ ಕಾರ್ಯಕ್ರಮದ ವೈಶಿಷ್ಟ್ಯವನ್ನು ಕುರಿತು ನಮ್ಮ ಕನ್ನಡ ಪರಿಷತ್ತಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರುಗಳಾದಂತಹ ಶ್ರೀ ಹಾಸಿಂಪೀರ್ ವಾಲಿಕರ್ ಅವರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಬೇಕಂತ ಅವರೆಲ್ಲ ವಿನಂತಿಸ್ಕೊತಾ ಮತ್ತೊಮ್ಮೆ ತಮ್ಮನ್ನ ಎಲ್ಲರನ್ನ ಈ ಪತ್ರಿಕಾಗೋಷ್ಠಿಗೆ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ನಮಸ್ಕಾರ.
ಮಾಧ್ಯಮದ ಎಲ್ಲ ಬಂಧುಗಳಲ್ಲಿ ಶರಣು ಶರಣಾರ್ಥಿಗಳು. ವಿಜಯಪುರ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನ ಉತ್ನಾಳ್ ಕೃಷಿ ಮಹಾವಿದ್ಯಾಲಯ ಮತ್ತು ಹಿಟ್ಟಿನಹಳ್ಳಿಯ ಸಂಯುಕ್ತ ಆಶ್ರಯದಲ್ಲಿ ಹಿಟ್ಟಿನಹಳ್ಳಿಯಲ್ಲಿ ಇಪ್ಪತ್ತು ಮತ್ತು ಇಪ್ಪತ್ತೊಂದು ಮಂಗಳವಾರ ಮತ್ತು ಬುಧವಾರ ದಿನ ಎರಡು ದಿನ ತಾಲೂಕಾ ಸಮ್ಮೇಳನ ಏರ್ಪಡಿಸಿದ್ದೇವೆ. ಮೊದಲನೇ ದಿನ ಬೆಳಗಿನ ಜಾವ ಧ್ವಜಾರೋಹಣ ನೆರವೇರಲಿದೆ. ಧ್ವಜಾರೋಹಣವನ್ನು ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಾಗಿರುವಂಥ ಔದ್ರಾಮ್ ಅವರು ಮತ್ತು ಉಪವಿಭಾಗಾಧಿಕಾರಿಗಳಾಗಿರುವಂಥ ಗುರುನಾಥ್ ದಡ್ಡೆ ಅವರು, ತಾಲೂಕಾ ದಂಡಾಧಿಕಾರಿಗಳಾಗಿರುವಂಥ ಪ್ರಶಾಂತ್ ಚನಗೊಂಡ್ ಅವರು ರಾಷ್ಟ್ರಧ್ವಜ, ನಾಡಧ್ವಜ, ಕನ್ನಡ ಧ್ವಜ ಅವರು ಧ್ವಜಾರೋಹಣ ನೆರವೇರಿಸಲಿದ್ದಾರೆ. ಮೆರವಣಿಗೆ ಸರ್ವಾಧ್ಯಕ್ಷರ ಮನೆಯವರೆಗೆ ಈಗಾಗಲೇ ತಾವೆಲ್ಲರೂ ಸರ್ವಾಧ್ಯಕ್ಷರ ಅನೇಕ ಟಿಪ್ಪಣಿಗಳನ್ನು ತಾವೆಲ್ಲರೂ ಬರೆದಿದ್ದೀರಿ. ಮಾನ್ಯ ಸೋಮಲಿಂಗ್ ಗೆನ್ನೂರವರು ಎರಡು ವರ್ಷ ಇಲ್ಲಿ ಅಪರ ಜಿಲ್ಲಾಧಿಕಾರಿಗಳಾಗಿ ಬಹಳ ಜನಪ್ರಿಯ ಕೆಲಸವನ್ನು ಮಾಡಿದಂಥವರು, ಸಾಹಿತಿಗಳು, ಶರಣರು, ಎಂಟು ಕೃತಿಗಳನ್ನು ಬರೆದವರು. ಅವರನ್ನ ಬಿಜಾಪುರ ತಾಲೂಕಾ ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರನ್ನ ಮೆರವಣಿಗೆ ಮೂಲಕ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಗ್ರಾಮದ ಮಾರುತೇಶ್ವರ ದೇವಾಲಯದಿಂದ ಗ್ರಾಮದ ಮಧ್ಯಭಾಗದಲ್ಲಿ ಮೆರವಣಿಗೆ ಮೂಲಕ ಪ್ರೌಢಶಾಲೆಯ ಸಭಾಂಗಣದವರೆಗೆ ಒಂದು ಗಂಟೆ ಮೆರವಣಿಗೆ ಜರುಗಲಿದೆ.
ಮೆರವಣಿಗೆಯಲ್ಲಿ ಹತ್ತು ಕಲಾ ತಂಡಗಳು, ಮೆರವಣಿಗೆಯಲ್ಲಿ ಹನ್ನೊಂದು ನೂರು ಕುಂಭಮೇಳ ತಾಯಂದಿರು, ಇಪ್ಪತ್ತೈದು ಎತ್ತಿನ ಬಂಡಿಗಳಲ್ಲಿ ರಾಷ್ಟ್ರಕವಿಗಳು, ಜ್ಞಾನಪೀಠ ಪ್ರಶಸ್ತಿ ಪಡೆದುಕೊಂಡವರು ಹಾಗೂ ಮಹಾಪುರುಷರ ಭಾವಚಿತ್ರಗಳನ್ನು ಹೊತ್ತುಕೊಂಡಂಥ ಎತ್ತಿನ ಬಂಡೆಗಳಲ್ಲಿ ಮೆರವಣಿಗೆ ವಿಶೇಷವಾಗಿ ಜರುಗಲಿದೆ. ತದನಂತರ ಉದ್ಘಾಟನೆ ಸಮಾರಂಭ, ಉದ್ಘಾಟನೆಯನ್ನ ನಿಡಸೋಸಿಯ ಜಗದ್ಗುರುಗಳು ಮತ್ತು ಬಬಲೇಶ್ವರದ ಜಗದ್ಗುರುಗಳು ಇಬ್ಬರು ಆಗಮಿಸ್ತಾ ಇದ್ದಾರೆ. ಮಾನ್ಯ ಎಂ ಬಿ ಪಾಟೀಲ್ರು, ಮಾನ್ಯ ಶಿವಾನಂದ ಪಾಟೀಲ್ರು ಇಬ್ಬರು ಮಂತ್ರಿಗಳು ಊರಿನಲ್ಲಿದ್ದರೆ ಬರ್ತೀನಂತ ಹೇಳಿದ್ದಾರೆ. ಉಳಿದವರೆಲ್ಲರೂ ಖಂಡಿತವಾಗಿ ಕಡ್ಡಾಯವಾಗಿ ಬರ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ತಾಲೂಕು ಆಡಳಿತ ತುಂಬ ಮುತುವರ್ಜಿ ವಹಿಸಿ ಕಳೆದ ಒಂದು ತಿಂಗಳಿಂದ ನಮ್ಮೊಂದಿಗೆ ಸಂಯೋಜನೆಯಲ್ಲಿ ಅವರ ನಿಗಾದಲ್ಲಿ ಕೆಲಸ ನಡೀತಾ ಇದೆ. ಇವತ್ತು ಬೆಳಗಿನ ಜಾವದಲ್ಲಿ ಬಂದು ಅವರೆಲ್ಲ ವೇದಿಕೆಯನ್ನ ಮತ್ತು ಗ್ರಾಮದಲ್ಲಿ ಎಲ್ಲೆಲ್ಲಿ ಮೆರವಣಿಗೆ ಆಗ್ತಾ ಇದೆ ಅದು ಎಲ್ಲವನ್ನ ನೋಡಿಕೊಂಡು ತಾಲೂಕು ಆಡಳಿತದಿಂದ ಮತ್ತೆ ಸ್ವಚ್ಛತಾ ಆಂದೋಲನವನ್ನ ವಿದ್ಯಾರ್ಥಿಗಳಿಂದ, ತಾಲೂಕಿನ ಎಲ್ಲ ಮೂವತ್ತಾರು ಇಲಾಖೆಯ ಅಧಿಕಾರಿಗಳಿಂದ ಇವತ್ತು ಸ್ವಚ್ಛತಾ ಆಂದೋಲನವನ್ನ ಗ್ರಾಮದಲ್ಲಿ ತಿರುಗಾಡಿ ವಿದ್ಯಾರ್ಥಿಗಳಿಂದ, ಅಧಿಕಾರಿಗಳಿಂದ ಗ್ರಾಮಸ್ಥರು ಅಡ್ಡಾಡಿ ತುಂಬಾ ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಗೋಷ್ಠಿ ಒಂದು ಮಹಿಳಾ ಗೋಷ್ಠಿ. ಮಹಿಳಾ ಗೋಷ್ಠಿಯಲ್ಲಿ ಶಿವಮೊಗ್ಗ, ಮೈಸೂರಿನ ಅಕ್ಕ ಮಹಾದೇವಿ ತಾಯಂದಿರು ಬರ್ತಾರೆ. ಹೂವಿನಹಿಪ್ಪರಗಿಯ ದ್ರಾಕ್ಷಾಯಿಣಿ ಮಾತಾಜಿ ಬರ್ತಾರೆ. ತದನಂತರ ಲಕ್ಷ್ಮೀದೇವಿ ಆಲ್ಕೋಡ್ ಮೇಡಮ್ ಅವರು ಮಹಿಳಾ ಯೂನಿವರ್ಸಿಟಿ ಅವರು ಬರ್ತಾರೆ. ಉಜ್ವಲ ಸರ್ನಾಡಗೌಡರು ಬರ್ತಾರೆ. ಶಿಲ್ಪಾ ಬಸ್ಮಿಯವರು ಬರ್ತಾರೆ. ಕವಿತಾ ಕಲ್ಯಾಣಪ್ಪಗಳು ಬರ್ತಾರೆ. ಹೀಗೆ ಅನೇಕ ಜನ ಗುಣಮಟ್ಟದ ಉಪನ್ಯಾಸ ಮಾಡ್ತಾರೆ. ಅದರ ಕೆಳಗಡೆ ಉಪಸ್ಥಿತರಿರ್ತಾರೆ. ಆಮಂತ್ರಣ ಪತ್ರಿಕೆಯನ್ನ ತಮ್ಮ ಹತ್ತಿರ ಕೊಟ್ಟಿದ್ದೇವೆ. ಆದ್ಮೇಲೆ ಎರಡನೇದು ಗೋಷ್ಠಿ ಕವಿಗೋಷ್ಠಿ. ಅದು ಮಧ್ಯಾಹ್ನ ಮೂರು ಗಂಟೆಯಿಂದ ಪ್ರಾರಂಭ ಆಗ್ತದೆ, ಆರು ಗಂಟೆವರೆಗೂ ನಡೀತದೆ. ಈ ಜಿಲ್ಲೆಯ ಅತ್ಯಂತ ಗುಣಮಟ್ಟದ ಕವಿತೆಗಳನ್ನು ಬರೆಯುವವರು, ಪತ್ರಿಕೆಗಳಲ್ಲಿ ಪ್ರಕಟಣೆಯಾದವರು, ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿದಂಥ ಸುಮಾರು ಮೂವತ್ತು ಜನ ಕವಿಗಳು ಕವಿಗಳು ಕವಿಯತ್ರಿಯರು ಇಬ್ಬರೂ ಅದರಲ್ಲಿ ಭಾಗವಹಿಸ್ತಿದ್ದಾರೆ. ಅದ ನಂತರ ನಾವು ಮನರಂಜನೆ ಕಾರ್ಯಕ್ರಮ ಮೂರು ಗಂಟೆಯವರೆಗೆ ಮನರಂಜನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಆತ್ಮೀಯರೇ, ಮರುದಿವಸ ಅಂದರೆ ಎರಡನೇ ದಿವಸ ಮುಂಜಾನೆ ಮತ್ತೆ ಒಂದು ಮೆರವಣಿಗೆ ಇದೆ. ಅದು ಮೆರವಣಿಗೆ ಬುತ್ತಿ ಜಾತ್ರೆ ಅಂತ ಆಲ್ಮೇಲ್ದಲ್ಲಿ ಮಾಡಿದ್ದೀವಿ, ತುಂಬ ಯಶಸ್ವಿಯಾಗಿದ್ದೀವಿ. ಗ್ರಾಮಸ್ಥ ತಾಯಿಯರು ಏನು ಹೇಳಿದರು, ನಾವು ಅಡುಗೆ ಮಾಡ್ಕೊಂಡು ಬರ್ತೀವಿ, ನೀವು ಮೊದಲನೇ ದಿನ ನೀವು ಉಣಿಸ್ರಿ, ನಾವು ಉಣ್ತೀವಿ, ಎರಡನೇ ದಿನ ನಾವು ಮಾಡ್ಕೊಂಡು ಬರ್ತೀವಿ, ನೀವು ಉಣ್ಬೇಕಂತ ಹೇಳಿ ಅವರು ಆರುನೂರು ಜನ ಬುತ್ತಿ ಜಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ತಲೆ ಮೇಲೆ ಬುತ್ತಿಯನ್ನು ಹೊತ್ಕೊಂಡು ಅದನ್ನು ಕಟ್ಕೊಂಡು ಹತ್ತು ತಂಡಗಳೊಂದಿಗೆ ಮತ್ತೆ ಮೆರವಣಿಗೆಯನ್ನು ಮಾಡ್ಕೋತಾ ರಂಗ ನಮ್ಮದೇನು ವೇದಿಕೆ ಇದೆ ಆ ವೇದಿಕೆವರೆಗೂ ಬರ್ತಾರೆ. ಅವರ ಬುತ್ತಿಯನ್ನೇ ನಾವೆಲ್ಲರೂ ಆ ಇಡೀ ದಿನ ಎರಡು ಹೊತ್ತಿನ ಊಟವನ್ನು ನಾವು ಪ್ರಸಾದದ ರೂಪದಲ್ಲಿ ಮಾಡ್ತಾ ಇದ್ದೇವೆ. ಅಲ್ಲಿ ಮೊದಲನೆಯ ಗೋಷ್ಠಿ ಶರಣ ಸಾಹಿತ್ಯ ಇದೆ. ಶರಣ ಸಾಹಿತ್ಯ ಗೋಷ್ಠಿ. ಶರಣ ಸಾಹಿತ್ಯ ಗೋಷ್ಠಿಯಲ್ಲಿ ಬಸವನ ಬಾಗೇವಾಡಿಯ ವಿರಕ್ತ ಮಠದ ಸಿದ್ಧಲಿಂಗ ಮಹಾಸ್ವಾಮಿಗಳು, ಕಣ್ಣೂರದ ಗವಿಮಠದ ಗುರುಮಠದ ಸೋಮನಾಥ್ ಶಿವಾಚಾರ್ಯರು ಆಗಮಿಸ್ತಾ ಇದ್ದಾರೆ. ವೇದ ಅಕಾಡೆಮಿಯ ಮುಖ್ಯಸ್ಥರಾಗಿರ್ತಕ್ಕಂಥ ಶಿವಾನಂದ ತೇಲೂರವರು, ಅರುಣ್ ಶಾಪೂರ್ ಸರು ಮಾಜಿ ವಿಧಾನ ಪರಿಷತ್ ಸದಸ್ಯರು, ಮಧುಮಾಲಾ ಲಿಗಾಡಿ ಅವರು, ಜಯದೇವಿ ತಾಯಿ ಲಿಗಾಡಿ ಅವರ ಸೊಸೆ ಇವರು, ಅವರು doctor V D Aihole sir ಅವರು, ಮಲ್ಲಿಕಾರ್ಜುನ್ ಮೇತ್ರಿ ಅವರು, ಶೋಭಾ ಮೇಲೆಗಾರ್ ಅವರು, ಶರಣಮ್ಮ ಹಾದಿಮನಿ ಅವರು, ಜಂಬುನಾಥ್ ಕಂಚಾನಿ ಅವರು ಮತ್ತು ಇತರರು ಅದರಲ್ಲಿ ಆಗಮಿಸ್ತಾ ಇದ್ದಾರೆ. ಮೊದಲನೇ ದಿನಾನೇ ಎರಡನೇ ಗೋಷ್ಠಿ ನಮ್ಮದು ಜಾನಪದ ಗೋಷ್ಠಿ ಇದೆ. ನಾನು ಹಿಂದೆ ಮುಂದೆ ಹೇಳಿದೆ ಅನ್ನಿಸ್ತದೆ ಬಹುತೇಕ. ಆಮಂತ್ರಣ ಪತ್ರಿಕೆ ತಮ್ಮ ಕೈಯಲ್ಲಿ ಇದೆ, ತಪ್ಪು ಭಾವಿಸಬಾರ್ದು. ಜಾನಪದ ಸಾಹಿತ್ಯದಲ್ಲಿ ನಮ್ಮ ಜ್ಯೋತಿರ್ಲಿಂಗ ಹೊನಕಟ್ಟಿ ಅವರು ಅವರು ಆಗಮಿಸ್ತಾ ಇದ್ದಾರೆ. ಆಮೇಲೆ ಶಿವಪ್ರಕಾಶ್ ಮಹಾಸ್ವಾಮೀಜಿಗಳು ಬಸವನ ಬಾಗೇವಾಡಿಯವರು ಬಹಳ ಅದ್ಭುತವಾಗಿ ಜಾನಪದ ಸಾಹಿತ್ಯವನ್ನು ಮಾತಾಡೋರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವಂಥ ಸನ್ಮಾನ್ಯ ಶ್ರೀ ಬಸವರಾಜ್ ತಳವಾರ್ ಸರ್ ಅವರು ಸಭೆಯ ಅಧ್ಯಕ್ಷತೆ ವಹಿಸಿದ್ದಾರೆ. ಉಪನ್ಯಾಸಕರಾಗಿ ಅಶೋಕ್ ಹಂಚಲಿ ಅವರು, ಶಿವಲೀಲಾ ಮುರಾಳ ಅವರು ಮತ್ತು ಸೋಮಶೇಖರ್ ವಾಲಿ ಅವರು ಆಗಮಿಸಲಿದ್ದಾರೆ. ಉಪಸ್ಥಿತಿಯಾಗಿ ಅರ್ಜುನ್ ಲಮಾಣಿ ಅವರು, ಶಿವಾನಂದ ಮಂಗಾನವರವರು, ಬಸವರಾಜ್ ಸಾರವಾಡ್ ಅವರು, ಸವಿತಾ ಜಳಕಿ ಅವರು ಮುಂತಾದವರು ಆ ಕಾರ್ಯಕ್ರಮದಲ್ಲಿ ಆಗಮಿಸ್ತಾ ಇದ್ದಾರೆ. ಎಲ್ಲರೂ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನವರು ಎರಡು ಮೂರು ಬಾರಿ ಅವರಿಗೆ ಫೋನ್ ಮುಖಾಂತರ ಎಲ್ಲರನ್ನ ಸಂಪರ್ಕ ಮಾಡಿದ್ದೇವೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಜೊತೆಗೆ ಐದನೇ ಗೋಷ್ಠಿ ಮತ್ತು ಕೊನೆಯ ಗೋಷ್ಠಿ ಅದು ದಾಸ ಸಾಹಿತ್ಯ. ಒಬ್ಬರು ಪುರಂದರ ದಾಸರ ಕುರಿತು ಮಾತಾಡ್ತಾರೆ, ಒಬ್ಬರು ಕನಕದಾಸರ ಕುರಿತು ಮಾತಾಡ್ತಾರೆ, ಒಬ್ಬರು ಮಹಪತಿ ದಾಸರನ್ನ ಕುರಿತು ಮಾತಾಡ್ತಾರೆ.
ಇದಕ್ಕೆ ವಿರಕ್ತ ಮಠದ ಗುರು ಸಂಗನಬಸವ ಮಹಾಸ್ವಾಮೀಜಿಗಳು ಯರ್ನಾಳ ಆಗಮಿಸ್ತಾರೆ ಮತ್ತು ಮನಗುಳಿಯ ಅಭಿನವ ಸಂಗನಬಸವ ಮಹಾಸ್ವಾಮೀಜಿಗಳು ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಉದ್ಘಾಟಕರಾಗಿ ಈ ನಾಡಿನ ಹೆಸರಾಂತ ವಿದ್ವಾಂಸರಾಗಿರುವಂಥ ನನ್ನ ಪೂಜ್ಯ ಗುರುಗಳಾಗಿರುವಂಥ ಮಧ್ವಾಚಾರ್ಯ ಮಕಾಶಿ ಅವರು ಈ ದಾಸ ಸಾಹಿತ್ಯದ ಬಗ್ಗೆ ಉಪನ್ಯಾಸ ನೀಡಲಿದ್ದಾರೆ. ಮುಖ್ಯ ಅತಿಥಿಯಾಗಿ ಶಿವರಾಜ್ ಬಿರಾದಾರ್ ಅವರು, ಶರಣಪ್ಪ ಬಿರಾದಾರ್ ಅವರು, ಸುಧಾಕರ್ ಬಿರಾದಾರ್ ಅವರು, ಅರ್ಜುನ್ ಸಿರೂರ್ ಅವರು ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಲಿದ್ದಾರೆ. ಜೊತೆಗೆ ಬಹಿರಂಗ ಸಭೆ ಆಗ್ತದೆ. ಬಹಿರಂಗ ಸಭೆ ಆದಮೇಲೆ ಸಮಾರೋಪ ಸಮಾರಂಭ ಆಗ್ತದೆ. ಸಮಾರೋಪ ಸಮಾರಂಭ ಆದಮೇಲೆ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ರಾಜ್ಯದ ವಿವಿಧ ಮೂಲೆಗಳಿಂದ ಅತ್ಯಂತ ಪ್ರತಾ ಪ್ರತಿಭಾನ್ವಿತ ಕಲಾವಿದರನ್ನ ವೇದಿಕೆಗೆ ಕರೆಸ್ತಾ ಇದ್ದೇವೆ. ದಿವ್ಯಾ ದೀಕ್ಷಾಭಿಷೇ, ಪ್ರಣತಿ ರಾವ್ ಮತ್ತು ಮೈಸೂರಿನಿಂದ ಸುಮಾ ರಾಜಕುಮಾರ್ ಗೊಂಬೆ ಆಟ ಮತ್ತು ಹಾಸ್ಯ ಕಾರ್ಯಕ್ರಮವನ್ನು ನೀಡಲಿದ್ದಾರೆ. ಒಟ್ಟಿನಲ್ಲಿ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದೇವೆ. ಮಾಧ್ಯಮದ ಬಂಧುಗಳಾದಂಥ ತಾವುಗಳು ದಯಮಾಡಿ ಕನ್ನಡ ಸಾಹಿತ್ಯ ಅದು ನಿಮ್ಮಿಂದಲೇ ಬೆಳಗಬೇಕು. ನಾವು ಕೆಲಸ ಮಾಡ್ತೀವಿ, ಅದರ ಅದನ್ನು ಹೊರತಕ್ಕಂಥ ಸಾಮರ್ಥ್ಯ ಮಾಧ್ಯಮ ಅದು ತಮ್ಮದಾಗಿರುವುದರಿಂದ ಎಲ್ಲ ಗೋಷ್ಠಿಗಳನ್ನು ತಾವು ಅಚ್ಚುಕಟ್ಟಾಗಿ ಈ ಹಿಂದೆ ಅನೇಕ ಎಲ್ಲ ಕಾರ್ಯಕ್ರಮಗಳನ್ನು ಬಹಳ ಮುತುವರ್ಜಿ ವಹಿಸಿ ಈ ನಾಡಿಗೆ, ಈ ಜಿಲ್ಲೆಗೆ ಸಮರ್ಪಣೆ ಮಾಡಿದ್ದೀರಿ. ಇದನ್ನು ಸಹ ತಾವುಗಳು ಬಹಳ ಅಚ್ಚುಕಟ್ಟಾಗಿ ಮಾಡಬೇಕಂತ ಹೇಳಿ ನಾನು ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತೇನೆ. ತಾಲೂಕಾ ಅಧ್ಯಕ್ಷರಾಗಿರುವಂಥವರು ಸನ್ಮಾನ್ಯ ಶ್ರೀ ಡಾಕ್ಟರ್ ಆನಂದ್ ಕುಲಕರ್ಣಿ ಸರ್ ಅವರು, ನಗರ ಘಟಕದ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಶ್ರೀ ಜಗದೀಶ್ ಬೋಸೂರ್ ಸರ್ ಅವರು, ಗೌರವ ಕಾರ್ಯದರ್ಶಿಗಳಾಗಿರುವಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಮಾಧವ್ ಗುಡಿ ಅವರು, ಗೌರವ ಕೋಶಾಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಶ್ರೀ ಅಭಿಷೇಕ್ ಚಕ್ರವರ್ತಿ ಅವರು, ನಮ್ಮೊಂದಿಗೆ ಹಲವಾರು ದಿವಸಗಳಿಂದ ವರ್ಷಗಳಿಂದ ಸಾಹಿತ್ಯಕ್ಕೆ ಒಂದು ಬೆಂಬಲ ನೀಡ್ತಾ ಬಂದಂಥವರು ಸನ್ಮಾನ್ಯ ಶ್ರೀ ಎಂ ಬಿ ಕಟ್ಟಿಮನಿ ಸರ್ ಅವರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರು ಹಿರಿಯರಾಗಿರ್ತಕ್ಕಂಥ ಡಾಕ್ಟರ್ ಸಂಗಮೇಶ್ ಮೇತ್ರಿ ಅವರು, ಕುಲಕರ್ಣಿ ಸರ್ ಅಡ್ರೆಸ್ ಇನ್ಸೆಲ್
ಸಂಜಯ್ ಕುಲಕರ್ಣಿ. ಸಂಜಯ್ ಕುಲಕರ್ಣಿ.
ಸಂಜಯ್.
ಸಂಜಯ್ ಕುಲಕರ್ಣಿ ಸರ್ ಅವರು,
ಮಹಾಂತೇಶ್ ಮುಂದಪ್.
ಮಹಂತೇಶ್ ಮಮದಾಪುರ್ ಸರ್ ಅವರು, ವಿದ್ಯಾಧರ್ ಬಸರಗಿ ಸರ್ ಅವರು, ರಿಯಾಜ್ ಪಿಂಜಾರ್ ಅವರು,
ಬಸರಗಿ. ವಿನೋದ್ ಕುಮಾರ್ ಬಣಜಿಗರ್.
ವಿನೋದ್ ಕುಮಾರ್ ಬನೀಜ್ಗರ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ದಯಮಾಡಿ ತಾವುಗಳು, ನಾವು ದಿನನಿತ್ಯ ಯಾವ ರೀತಿಯಾಗಿ ಸುದ್ದಿ ಕಳಿಸ್ತೀವಿ ಆ ರೀತಿಯಾಗಿ ನಾವು ಕಳಿಸ್ತಾ ಇರ್ತೀವಿ. ತಾವು ದಯಮಾಡಿ ಬಂದು ಒಂದು ದಿವಸ ಪ್ರಸಾದ ಸ್ವೀಕಾರ ಮಾಡಿ ಅದರಲ್ಲಿ ಭಾಗವಹಿಸಬೇಕು ಅನ್ನುವಂಥ ವಿಶ್ವಾಸ ನಮ್ಮದಾಗಿದೆ. ದಯಮಾಡಿ ತಾವೆಲ್ಲರೂ ಹಿಟ್ಟಿನಹಳ್ಳಿ ಹಿಟ್ಟಿನಹಳ್ಳಿ ಜನ ಜಿಲ್ಲಾ ಸಮ್ಮೇಳನಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಮಾಡೋಣ ಅಂತ ಹೇಳಿ ಕಷ್ಟಪಟ್ಟು ಏನೇನೋ ಮಾಡ್ತಾ ಇದ್ದಾರೆ. ಅದು ಈಗ ಹೇಳಿದ್ರೆ ಸರಿ ಅನ್ಸಲ್ಲ, ಅದು ನೀವು ಕಣ್ಣಿಂದ ನೋಡ್ಬೇಕನ್ನುವಂಥ ಹಂಬಲ ನಮಗೆ ಶರಣರ.
ಓಕೆ.
ಮತ್ತೆ ಏನಾದರೂ ಹೌದು, ಕಾರ್ಡ್ ದೊಡ್ಡದಾಯ್ತ್ರಿ ಅದು.
ಕಾರ್ಡ್ ದೊಡ್ಡದಾತು, ಅತಿಥಿಗಳದ್ದು ಭಾರ ಆಗ್ಬಿಟ್ಟೈತೆ.
ಇಲ್ಲ, ಎರಡು ಎರಡು ಅದು ಸನ್ಮಾನ ಅದ. ಅದರಲ್ಲಿ ಈ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಪ್ರೌಢಶಾಲೆಯ ಮುಖ್ಯ ಅಧ್ಯಾಪಕರನ್ನು ತೊಡಗಿಸಿಕೊಂಡಿದ್ದೇವೆ. ಈ ತಾಲೂಕಿನಲ್ಲಿ ಬರ್ತಕ್ಕಂಥ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳನ್ನ ಅಳವಡಿಸಿಕೊಂಡಿದ್ದೇವೆ. ಈ ತಾಲೂಕಿನಲ್ಲಿ ಬರ್ತಕ್ಕಂಥ ಪಿ ಕೆ ಪಿ ಎಸ್ ಅಂದರೆ ಈ ಕೇಂದ್ರ ಸಹಕಾರಿ ಬ್ಯಾಂಕಿನ ಬ್ರಾಂಚ್ಗಳೇನು ಗ್ರಾಮದಲ್ಲಿವೆ ಅವರನ್ನೆಲ್ಲರನ್ನ ಇದರಲ್ಲಿ ಮೆರವಣಿಗೆಯಲ್ಲಿ ಬರಲಿಕ್ಕೆ ಆಮಂತ್ರಣ ಕೊಟ್ಟಿದ್ದೇವೆ. ತಾಲೂಕಾ ಆಡಳಿತದ ಎಲ್ಲರನ್ನೂ ಸಹ ಇದರಲ್ಲಿ ತರುವ ಪ್ರಯತ್ನವನ್ನು ಮಾಡಿದ್ದೇವೆ. ಗ್ರಾಮ ಪಂಚಾಯತಿಗೆ ಅವರನ್ನು ಕರೆಸಿಕೊಂಡಿದ್ದೇವೆ. ಇದರಲ್ಲಿ ಇನ್ನೊಂದು ವಿಶೇಷ, ನಾವು ನಾಲ್ಕೈದು ತಾಲೂಕಿನಲ್ಲಿ ಕಾರ್ಯಕ್ರಮ ಮಾಡಿದಾಗ ಬ್ಯಾನರ್ ಪೋಸ್ಟರ್ಗಳನ್ನು ಹಚ್ಚಿದಾಗ ಅವರು ಯಾವ್ದ್ಯಾವುದೋ ಆಸೆಗಾಗಿ ಆ ಕಟ್ಟಿಗೆ ಬೇಕಾದವ ಕಟ್ಟಿಗೆ ಕಿತ್ತಿದ್ದ, ಬ್ಯಾನರ್ ಫ್ರೇಮ್ ಬೇಕಾದವ ಫ್ರೇಮ್ ಕಿತ್ತಿದ್ದ, ರಾಶಿ ಮಾಡ್ಲಾಕ ನನಗೆ ಬ್ಯಾನರ್ ಬೇಕಾಗಿ ಅಂತ ಅವ್ರು ಕಿತ್ಕೊಂಡು ಹೋಗ್ತಿದ್ರು. ಇನ್ನ ಸಮ್ಮೇಳನ ಮೂರ್ನಾಲ್ಕು ದಿನ ಇರ್ತಿತ್ತು, ಅವೆಲ್ಲ ಕಿತ್ಕೊಂಡು ಹೋಗ್ಬಿಡ್ತಿದ್ರು. ಈ ಬಾರಿ ನಾವು ಆ ರೀತಿ ಆಗ್ಬಾರ್ದಂತ ಹೇಳಿ ನಲವತ್ತಾರು ಗ್ರಾಮಗಳಿಗೆ ಎರಡೆರಡು ಗೋಡೆ ಬರಗಳನ್ನು ಮಾಡಿದ್ದೇವೆ. ಹದಿನೇಳು ತಾಂಡಗಳಿಗೆ ಗೋಡೆ ಬರಗಳನ್ನು ಮಾಡಿ ಕಿತ್ಕೊಂಡು ಹೋಗಲಾರ್ದಂಥ ವ್ಯವಸ್ಥೆಯನ್ನ ಏನು ಮೇಲ್ಗಡೆ ಕುತ್ಕೊಂಡಿದ್ದಾರೆ ನನ್ನೆಲ್ಲ ಸಹೋದ್ಯೋಗಿ ಬಂಧುಗಳು, ಅವರೆಲ್ಲ ಸಲಹೆ ಕೊಟ್ಟರು, ಸರ್ ಅವ್ರು ಹೆಂಗೆ ಕಿತ್ತಾರ ಕಿತ್ತಾರ ನೋಡು, ಈ ಸಲ ಹಿಂಗೆ ಮಾಡೋಣ ಅಂತೇಳಿ ಪ್ರಯೋಗ ಮಾಡಿದ್ವಿ. ತುಂಬ ಯಶಸ್ವಿ ಆಗಿದ್ದೇವೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ದೊಡ್ಡ ಊರುಗಳಲ್ಲಿ ಮೂರು ಗೋಡೆ ಬರ, ಸಣ್ಣ ಊರಿನಲ್ಲಿ ಎರಡು ಗೋಡೆ ಬರ, ಅತಿ ಸಣ್ಣ ಊರಿನಲ್ಲಿ ಒಂದು ಗೋಡೆ ಬರವನ್ನು ಬರೆದಿದ್ದೇವೆ.
ಮೆರವಣಿಗೆ ಅಲ್ಲೇನಾ?
ಆ ಊರಿನಲ್ಲಿ ಊರು ಗ್ರಾಮದ ದೇವ
ಕಾರ್ಯಕ್ರಮ ನಡೆಯೋದಲ್ಲಿ ಕೃಷಿ ಮಹಾವಿದ್ಯಾಲಯದಲ್ಲ ಅಲ್ಲ?
ಇಲ್ಲ ಇಲ್ಲ ಕೃಷಿ ಮಹಾವಿದ್ಯಾಲಯ ಉತ್ನಾಳ ಅದು ಹಿಟ್ನಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಬರ್ತಾ ಇರುವುದರಿಂದ ಅದನ್ನು ಅಖಂಡವಾಗಿ ತಗೊಂಡು ಕಾರ್ಯಕ್ರಮ ಮಾಡ್ತೀವಿ.
ಸಾಕು.
ಹಿಟ್ನಳ್ಳಿಯಲ್ಲಿ ಒಂದು ಹೈಸ್ಕೂಲ್ ಇದೆ ಸರ್, ಚರಂತಿ.
ಹೈಸ್ಕೂಲ್ ಇದೆ, ನಾಲ್ಕು ಎಕರೆ ಗ್ರೌಂಡ್ ಇದೆ.
ಇಲ್ಲ, ಹೈವೇಗೆ ನಿಯರ್.
ಅಲ್ಲಿ ಹಾ, ಅಲ್ಲೇ
ಹಾವೇಗೆ ಹಾವೇಗೆ ಹಾವೇಗೆ
ಚರಂತಿಮಠ ಪ್ರೌಢಶಾಲೆ,
ಹತ್ತಿರ ಬ್ರಿಡ್ಜ್ ಕೆಳಗಡೆ.
ಹಾವೇಗೆ ಇದೆ, ತುಂಬ ಪ್ರೌಢಶಾಲೆ ಇದೆ, ಬಹಳ ಚೆನ್ನಾಗಿ ಗ್ರೌಂಡ್ ಇದೆ
ಚರಂತಿಮಠ ಪ್ರೌಢಶಾಲೆ ಒಳಗೆ ನಡೀತದೆ. Okay sir.
ಎಷ್ಟು ನಿರೀಕ್ಷೆ ಜನ ಗ್ರಾಮೀಣ ಪ್ರದೇಶ?
ಸರ. ನಾಳೆ ಮಧ್ಯಾಹ್ನ ಆರು ಸಾವಿರ ಜನ ಪ್ರಸಾದ ಮಾಡುವ ಸಂಭವ ಇದೆ. ಸಂಜೆಗೆ ನಾಲ್ಕು ಸಾವಿರ, ನಾಡ್ದ ಒಂದು ಒಂದು ಸಾವಿರ ಕಡಿಮೆ ಹಾಕೋತ ಹೋಗ್ತದೆ. ಮತ್ತು ನಾಳೆ ರಾತ್ರಿ ಮನೋರಂಜನೆಗೆ ಐದು ಸಾವಿರ ಜನ ಮ್ಯಾಗ ಬರ್ತಾರೆ. ಗ್ರಾಮದವ್ರಿಗೆ ಮನವಿ ಮಾಡ್ಕೊಂಡಿವಿ, ನೀವೆಲ್ಲರೂ ಕೀಲಿ ಹಾಕೊಂಡೆ ಮನಿ ಇಲ್ಲಿ ಬರ್ಬೇಕು, ಯಾರೂ ಮನಿ ಅಡಿಗೆ ಮಾಡಬಾರ್ದು ಎರಡು ದಿನ. ಆಮೇಲೆ ಪ್ರಸಾದ ನಿರಂತರ ಮುಂಜಾನೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಸಾದ ಪ್ರಾರಂಭ ಆದ್ರೆ ರಾತ್ರಿ ಹನ್ನೊಂದು ಗಂಟೆ ತನಕ ನಿರಂತರವಾಗಿ ಪ್ರಸಾದ ಸಿಗ್ತದೆ.
ಉಪಹಾರದ ಸಮಯದಲ್ಲಿ ಉಪಹಾರ, ಮಧ್ಯಾಹ್ನ ಪ್ರಸಾದ ಮತ್ತು ಸಂಜೆ ಪ್ರಸಾದ, ಮತ್ತೆ ಮರುದಿವಸ ಮತ್ತು ಬೇರೆ ಬೇರೆ ಸಿಹಿಯಾದಂಥ ಪ್ರಸಾದದ ವ್ಯವಸ್ಥೆಯನ್ನ ಗ್ರಾಮಸ್ಥರು ಮಾಡಿಕೊಂಡಿದ್ದಾರೆ.
ಸರ್, ಇದು ಟೋಲ್ ಕನ್ಸೆಷನ್ ಸಂಬಂಧ.
ಟೋಲ್ದವರು ಸಾಹಿತ್ಯ ಪರಿಷತ್ಗೆ ಹೋಗ್ತೀನಿ ಅಂತೇಳಿ ಬರುವಾಗ ಆ ಕಡೆ ಆ ಕಡೆ ದಂಡಿ ಹೋಗುವ, ಈ ಕಡೆ ಬಿಜಾಪುರಕ್ಕೆ ಬರುವಾಗ ಈ ಕಡೆ ದಂಡಿ ಬಂದು ಕನ್ನಡ ಸಾಹಿತ್ಯ ಪರಿಷತ್ ಹಿಟ್ಟಿನಹಳ್ಳಿಗೆ ಹೋಗ್ತೇವೆ ಅಂತ ಹೇಳಿದ್ರು.
ಬಿಡ್ತಾರ?
ಹಾ, ಬಿಡ್ತಾರೆ.